ನಮಸ್ಕಾರ, ಸಿಂಚನ ಕಿಚನ್ಗೆ ಸ್ವಾಗತ. ಇವತ್ತು ನುಗ್ಗೆಕಾಯಿ ಗ್ರೇವಿ ಹೇಗೆ ಮಾಡುವುದು ಅಂತ ನೋಡೋಣ. ತುಂಬಾ ಡಿಫ್ರೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಈ ವಿಡಿಯೋವನ್ನು ನೀವು ಎಲ್ಲಿಯೂ ಸ್ಕಿಪ್ ಮಾಡದೆ ನೋಡಿದರೆ ಮಾತ್ರ ನಿಮಗೆ ಗೊತ್ತಾಗತ್ತೆ. ನೋಡಿ, ನಾನಿಲ್ಲಿ ಗ್ರೇವಿ ಮಾಡುವುದಕ್ಕೆ ಒಂದು ಬಟ್ಲದಷ್ಟು ಶೇಂಗಾ ಮತ್ತು ಒಣ ಕೊಬ್ಬರಿಯನ್ನು ಹಾಕಿ ಚೆನ್ನಾಗಿ ಹುರಿಬೇಕು. ನಾವು ಇದನ್ನು ಕೆಂಪಗೆ ಆಗುವವರೆಗೂ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಇಟ್ಟು ಹುರಿಬೇಕು. ನಂತರ ಈಗ ಇದಕ್ಕೆ 1 ಟೇಬಲ್ ಸ್ಪೂನಿನಷ್ಟು ಜೀರಿಗೆ ಮತ್ತು ಒಂದು ಸ್ವಲ್ಪ ಕರಿಬೇವನ್ನು ಜಾಸ್ತಿ ಉಪಯೋಗಿಸಿ, ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ನಾವು ಹುರಿಬೇಕು. ಇದು ಹುರಿದ ನಂತರ ಸ್ವಲ್ಪ ತಣ್ಣಗಾಗಲು ಬಿಟ್ಬಿಡಬೇಕು. ಹಾಗೆ ಈ ಕಡೆಗೆ ಒಂದು ಕಡಾಯಿಯನ್ನು ನಾನು ಬಿಸಿಗೆ ಇಟ್ಟಿದ್ದೇನೆ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ನೋಡಿ, ಎಣ್ಣೆ ಬಿಸಿ ಆದ ನಂತರ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕಿ, ಸಾಸಿವೆ ಜೀರಿಗೆ ಚೆನ್ನಾಗಿ ಚಟಪಟ ಆದ ನಂತರ ಈಗ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ಹಾಗೆ ಸ್ವಲ್ಪ ಕರಿಬೇವು ಹಾಕಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಎರಡೂ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಇವಾಗ ಫ್ರೈ ಆದ ನಂತರ ನಾನಿಲ್ಲಿ ಒಂದು 2 ಉಳ್ಳಾಗಡ್ಡೆಯನ್ನು ತುಂಬಾ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡಿರುವುದು. ಹಾಗೆ ಟೊಮೆಟೊ ಕೂಡ ಅಷ್ಟೇ ತುಂಬಾ ಸಣ್ಣದಾಗಿ ಕಟ್ ಮಾಡಿರುವುದು. ನಾವು ಇಲ್ಲಿ ಗ್ರೇವಿ ಮಾಡುವಾಗ ಟೊಮೆಟೊ ಮತ್ತು ಉಳ್ಳಾಗಡ್ಡೆ ಎರಡನ್ನೂ ತುಂಬಾ ಸಣ್ಣಗೆ ಕಟ್ ಮಾಡ್ಕೋಬೇಕಾಗತ್ತೆ. ಇದು ಚೆನ್ನಾಗಿ ಕೆಂಪಗಾಗಬೇಕು ಎಣ್ಣೆಯಲ್ಲಿ. ಎಣ್ಣೆಯಲ್ಲಿ ಚೆನ್ನಾಗಿ ಕೆಂಪಗಾದ ನಂತರ ನಾನೀಗ ಮಸಾಲೆಯನ್ನು ಮಿಕ್ಸಿ ಮಾಡ್ಕೋತಾ ಇರೋದು. ಆಗಲೇ ನಾವು ಮಸಾಲವನ್ನು ಹುರಿದಿಟ್ಟಿದ್ದೇವಲ್ಲ, ಅದನ್ನು ನಾವು ಈಗ ಸಣ್ಣಗೆ ಮಿಕ್ಸಿ ಮಾಡ್ಕೋಬೇಕು ಪೌಡ್ರ್ ಥರ. ಈಗ ಇದಕ್ಕೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಎರಡೂ ಫ್ರೈ ಆದ ನಂತರ ಈಗ ಇದಕ್ಕೆ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಕೆಂಪು ಖಾರದ ಪುಡಿ. ಖಾರ ಎಷ್ಟು ಬೇಕು ನಿಮಗೆ ಅಷ್ಟು ನೋಡಿಬಿಟ್ಟು ನೀವು ಹಾಕೋಬೇಕಾಗತ್ತೆ. ಈಗ ಇಷ್ಟನ್ನು ನಾವಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ನಮಗೆ ಗಟ್ಟಿ ಅನಿಸಿದರೆ ನಾವು ನೀರು ಕೂಡ ಇದಕ್ಕೆ ಹಾಕ್ಬೋದು. ನೋಡಿ, ನಾನೀಗ ಒಂದು ಸ್ವಲ್ಪ ನೀರು ಹಾಕ್ತೀನಿ, ತುಂಬ ಜಾಸ್ತಿ ಏನಿಲ್ಲ, ಸ್ವಲ್ಪನೇ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಮಸಾಲ ಹಾಕಿದ ನಂತರ ನಾವು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಇದು ಫ್ರೈ ಆದ ನಂತರ ನಾವು ಮಿಕ್ಸಿ ಮಾಡಿಟ್ಟಿರೋ ಮಸಾಲ ಪೌಡ್ರನ್ನು ಇದಕ್ಕೆ ಹಾಕಿ ಎಲ್ಲವೂ ಮತ್ತೆ ಒಂದು ಸತ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ, ನಾವು ಪೌಡ್ರನ್ನು ಹಾಕ್ತೇವಲ್ಲ, ಆಗ ಸ್ವಲ್ಪ ಅದು ಗಟ್ಟಿ ಅನಿಸುತ್ತೆ, ಆದರೂ ಪರವಾಗಿಲ್ಲ, ಸ್ವಲ್ಪ ಹಾಗೆ ನಾವು ಬಿಸಿ ಮಾಡ್ಕೋಬೇಕು, ಅಂದರೆ ಫ್ರೈ ಮಾಡ್ಕೋಬೇಕು ಮಸಾಲ ಎಲ್ಲವೂ. ಫ್ರೈ ಆದ ನಂತರ ನಾನು ಆಗಲೇ ನುಗ್ಗೆಕಾಯಿಯನ್ನು ಕುದಿಸಿ ಇಟ್ಟಿದ್ದೆ. ನೀರು ಸಮೇತನೇ ನಾವು ನುಗ್ಗೆಕಾಯಿ ನೀರು ಸಮೇತನೇ ಹಾಕ್ಕೋಬೇಕು ಅಲ್ಲಿ.
ಯಾಕೆಂದರೆ ನುಗ್ಗೆಕಾಯಿ ನೀರು ಕೂಡ ನಮಗೆ ಈಗ ಬೇಕಾಗತ್ತೆ ಅಲ್ಲ ನೀರು. ಹಾಗಾಗಿ ನುಗ್ಗೆಕಾಯಿ ಕುದ್ದಿರುವ ನೀರನ್ನೇ ನಾವು ಈಗ ಇದಕ್ಕೆ ಹಾಕಿ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಸಿಂಪಲಾಗಿದೆ, ತುಂಬಾ ಟೇಸ್ಟಿಯಾಗಿದೆ. ನುಗ್ಗೆಕಾಯಿ ಸಾರು ತಿಂದು ತಿಂದು ಬೇಸರ ಆದಾಗ ಈ ಥರ ನುಗ್ಗೆಕಾಯಿ ಗ್ರೇವಿ ಮಾಡಿ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಈಗ ಮಸಾಲ ಜೊತೆಗೆ ನುಗ್ಗೆಕಾಯನ್ನು ಒಂದು ಸ್ವಲ್ಪ ನಾವು ಕುದಿಸ್ಕೋಬೇಕು. ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು 5 ನಿಮಿಷ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು ಮಸಾಲ ಜೊತೆಗೆ. ಕುದ್ದ ನಂತರ ಎಲ್ಲವೂ ಕುದ್ದಿದೆ, ತುಂಬಾ ಚೆನ್ನಾಗಿದೆ. ಅನ್ನ ಜೊತೆಗೆ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.